Good afternoon everyone.
Welcome to Shilpa aduge chanal. ನಾನು ಇವತ್ತಿನ ರೆಸಿಪಿಯಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಮುತ್ತಜ್ಜಿಯರು ಮಾಡುವಂಥ ಸಾಂಬಾರನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಪಲ್ಕ ಮತ್ತು ಕುಸುಮೆನ ಬಳಸ್ಕೊಂಡು ನಮ್ಮ ಅಜ್ಜಿಯವರು ತುಂಬ ರುಚಿಕರವಾದ ಒಂದು ಸಾಂಬಾರು ಮಾಡ್ತಾಯಿದ್ರು. ಇದು ಮುದ್ದೆ ಅನ್ನಕ್ಕೂ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಹಿಂದಿನ ಕಾಲದ ಸಾಂಬಾರುಗಳಂದರೆ ಕೇಳಬೇಕಾ, ತುಂಬಾ ಟೇಸ್ಟಾಗಿ ಇರುತ್ತೆ. ಆದರೆ ಈಗಿನ ಕಾಲದಲ್ಲಿ ಅಜ್ಜಿಯವರು ಮಾಡಿರುವಂಥ ಸಾಂಬಾರು ಅಂತಕ್ಕಂಥದ್ದು ತುಂಬಾ ಅಪರೂಪ. ಇದನ್ನು ಚಿಲ್ಲಿ ಜೊತೆ ಫ್ರೈ ಮಾಡ್ಕೊಂಡು ತಿಂತಾಯಿದ್ರೆ ಇನ್ನೂ ಅದ್ಭುತವಾದ ರುಚಿ. ಈಗಿನ ಕಾಲದಲ್ಲಿ ಕುಸುಮೆ ಅಂದ್ರೆ ಗೊತ್ತಿಲ್ಲ, ಅದು ಒಂದು ನಮ್ಮ ದೇಹಕ್ಕೆ ಉಪಯುಕ್ತವಾದ ಒಂದು ಸಿರಿಧಾನ್ಯ ಅಂತಲೇ ಹೇಳಬಹುದು. ಅಂಥ ಸಿರಿಧಾನ್ಯವನ್ನು ಬಳಸ್ಕೊಂಡು ಇವತ್ತಿನ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಯಾರಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ನೀವು ನಿಮ್ಮ ಮನೆಯಲ್ಲಿ ಈ ಹಿಂದಿನ ಕಾಲದ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇಂದಿನ ಕಾಲದ ಈ ಮಚ್ಚಪ್ಪು ಹೇಗೆ ಮಾಡೋದು ನೋಡ್ಕೊಂಬರೋಣ.
ಈ ಕುಸುಮೆ ಮತ್ತು ಪಾಲಕ ಸೊಪ್ಪನ್ನು ಬಳಸಿಕೊಂಡು ಮಸ್ಸಪ್ಪು ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ. ಈ ಮಸ್ಸಪ್ಪು ಸಾಂಬಾರು ಮಾಡೋದಕ್ಕೆ ನಾನು 50 ಗ್ರಾಮಷ್ಟು ಕುಸುಮೆನ ತೊಗೊಂಡಿದ್ದೀನಿ. ಈ ಕುಸುಮೆ ಇಲ್ಲಿ ವಾಶ್ ಮಾಡಿ ನೆನೆ ಬಿಟ್ಟಿದ್ದೀನಿ. ಇದು ಒಂದು ಅರ್ಧ ಗಂಟೆ ಮುಂಚೆ ನೆನ್ಕೋಬೇಕು. ಇದನ್ನು ಮಿಕ್ಸಿಗೆ ಹಾಕೋಬೇಕಾಗುತ್ತೆ, ನೆನಿಲಿಲ್ಲ ಅಂದರೆ ಮಿಕ್ಸಿ ಆಗೋದಿಲ್ಲ ಕ್ಲೀನಾಗಿ. ಈಗ ನಾವು ಒಂದು ಕುಕ್ಕರಿಗೆ ಸ್ವಲ್ಪ ತೊಗರಿಬೇಳೆನ ತೊಗೊಂಡಿದ್ದೀನಿ. ಈ ತೊಗರಿಬೇಳೆನ ವಾಶ್ ಮಾಡ್ಕೊಂಬರೋಣ. ಹಾಗೆ ಈ ಪಾಲಕ್ ಸೊಪ್ಪನ್ನು ಸಹ ಒಂದು ಪಾತ್ರೆಯಲ್ಲಿ ಹಾಕಿ ವಾಶ್ ಮಾಡ್ಕೊಂಬಿಟ್ಟು ಅದೇ ಕುಕ್ಕರಿಗೆ ಬೇಳೆ ಮತ್ತು ಈ ಪಾಲಕ್ ಸೊಪ್ಪನ್ನ ಬೇಯೋದಕ್ಕೆ ಬಿಡಬೇಕಾಗುತ್ತೆ. ಈ ಬೇಳೆ ಪಾಲಕ್ ಸೊಪ್ಪನ್ನು ಉಪಯೋಗಿಸಿ ಮಾಡುವಂಥ ಸಾಂಬಾರು ತುಂಬಾ ರುಚಿಕರವಾಗಿ ಇರುತ್ತೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ಬೇಳೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿ ಇದನ್ನು ಒಂದು ವಿಷಲ್ ಕೂಗಿಸ್ಕೊಂಬರೋಣ. ಲಿಡ್ ಕ್ಲೋಸ್ ಮಾಡಿ ಬನ್ನಿ. ವಿಸಲ್ ಬರ್ತಾ ಇದೆ. ಒಂದು ವಿಸಲ್ ಕೂಗಿದೆ ಸಾಕು, ಬೇಳೆ ಮತ್ತು ಸೊಪ್ಪು ಬೆಂದಿರುತ್ತೆ. ಈಗ ಇದನ್ನು ಗಾಳಿ ಹೋಗೋದಕ್ಕೆ ಬಿಡಬೇಕಾಗುತ್ತೆ. ನಾವೇನು ಕುಸುಮೆನ ತೊಗೊಂಡಿದ್ವಲ್ವ, ನೆನೆ ಬಿಟ್ಟಿದ್ವಲ್ಲ, ಅದನ್ನು ಈಗ ಮಿಕ್ಸಿ ಜಾರಿಗೆ ಹಾಕೊಂಬರೋಣ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಕುಸುಮೆನ ಸ್ವಲ್ಪ ನೀರು ಆ್ಯಡ್ ಮಾಡಿ ಹಾಕಿದಾಗ ಕಾಯಿ ಹಾಲು ಥರನೇ ಇದು ಕಾಣಿಸುತ್ತೆ. ಆವಾಗ ಇದನ್ನು ಒಂದು ಪಾತ್ರೆಗೆ ಸೋಸ್ಕೋಬೇಕಾಗುತ್ತೆ. ಬನ್ನಿ ಎಲ್ಲ ಸೋಸ್ಕೊಂಬರೋಣ.
ಸೋಸಿದ್ದೆಲ್ಲ ಆದಮೇಲೆ ಕುಸುಮೆದು ಈ ಥರ ತೊಪ್ಪಲು ಎಲ್ಲ ಇರುತ್ತೆ. ಈ ಕಡೆ ನೋಡಿ, ಕುಸುಮೆಯಿಂದ ನಾವು ಏನು ಸೋಸ್ಕೊಂಡಿರ್ತೀವ ಅದು ಕುಸುಮೆ ಹಾಲು ಅಂತ ಹೇಳ್ತೀವಿ. ಈಗ ಇನ್ನು ಮಿಕ್ಸಿ ಜಾರಿಗೆ ಕೆಲವು ಐಟಮ್ಸನ್ನು ನಾವು ಗ್ರೈಂಡ್ ಮಾಡ್ಕೊಂಬರ್ಬೇಕಾಗುತ್ತೆ. ಅದೇ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅಕ್ಕಿ ಆದರೂ ತೊಗೋಬಹುದು. ನೀವು 1 ಗಂಟೆ ಮುಂಚೆನೇ ನೆನೆ ಹಾಕ್ಬೇಕಿಲ್ಲ ಅಂದರೆ ಅದು ಗ್ರೈಂಡ್ ಆಗಲ್ಲ. ಉಪ್ಪು ನಾನು ನೆನೆ ಹಾಕಲಿಲ್ಲ ಅಂತೇಳ್ಬಿಟ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಎಲ್ಲ ಐಟಮ್ಸನ್ನು ಹಾಕ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ, ಹಾಗೆಯೇ ಸ್ವಲ್ಪ ಒಂದು 8 ಕರಿಮೆಣಸನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಬರಬೇಕು. ರುಬ್ಬಿರುವ ಖಾರನ ಸೈಡಿಗೆ ಇಟ್ಬಿಟ್ಟು ಗಾಳಿ ಹೋಗಿದೆ ನೋಡಿ. ಇಲ್ಲಿ ಬೇಳೆ ಮತ್ತು ಸೊಪ್ಪನ್ನು ಸರಿಯಾಗಿ ಬೆಂದಿದೆ. ಈಗ ಇದನ್ನು ಒಂದು ಬೇರೆ ಒಂದು ಪಾತ್ರೆಯಲ್ಲಿ ನೀರು ಮತ್ತು ಬೇಳೆ ಸೊಪ್ಪನ್ನು ಡಿವೈಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಸೋಸ್ತಾ ಇದ್ದೀನಿ ಒಂದು ಬೇಸನ್ನಲ್ಲಿ. ಇದನ್ನೀಗ ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಇದು ತಣ್ಣಗಾಗಿದೆ. ಈಗ ಖಾರ ರುಬ್ಬಿರುವಂಥ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನ ಗ್ರೈಂಡ್ರ್ ಮಾಡ್ಕೊಂಬರೋಣ. ಈಗ ಒಂದು ಪಾತ್ರೆಗೆ ನಾವು ರುಬ್ಬಿರುವಂತಹ ಖಾರ ಮತ್ತು ಕುಸುಮೆ ಹಾಲು, ಬೇಳೆ ಬೇಯಿಸ್ಕೊಂಡಿರುವಂಥ ಕಟ್ಟನ್ನು ಎಲ್ಲ ಸೇರಿಸ್ಬಿಟ್ಟು ಖಾರ ಎಲ್ಲ ಸರಿಯಾಗಿ ಮಿಶ್ರಣ ಆಗೋ ಥರ ಈ ರೀತಿ ಕಲಿಸ್ಬೇಕು. ನಂತರ ಇದು ಸ್ವಲ್ಪ ಗಟ್ಟಿ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಬೇಕಾಗೋದಿಲ್ಲ. ಆದಷ್ಟು ಈ ಸಾಂಬಾರು ಸ್ವಲ್ಪ ಗಟ್ಟಿ ಇದ್ರೇ ಚೆಂದ. ಈಗ ಇದನ್ನು ಸ್ಟವ್ ಹಚ್ಬಿಟ್ಟು ಒಂದು 2 ಕುದಿ ಬರೋವರೆಗೂ ಕುದಿಸ್ಕೊಂಬರೋಣ ಬನ್ನಿ.
ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕರವಾದ ಸಾಂಬಾರು ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಯರು ಮಾಡುವಂತಹ ಸಾಂಬಾರು ಈಗ ಸಾಂಬಾರು ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಈ ಸಾಂಬಾರನ್ನ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಬರ್ಬೇಕಾಗುತ್ತೆ. ಈ ರೀತಿ ಕೈ ಆಡಿಸ್ತಾ ಇದ್ದರೆ ಸಾಂಬಾರು ತಳ ಹತ್ತಲ್ಲ, ಇಲ್ಲಾಂದರೆ ತಳ ಹತ್ತುತ್ತೆ. ಹಾಗಾಗಿ ನಾನಿಲ್ಲಿ ಕೈ ಆಡಿಸ್ತಾನೇ ಇರ್ತೀನಿ. ನೋಡಿ, ಸಾಂಬಾರು ಕುದಿ ಹತ್ತಿದೆ, ಗಮ್ಮಂತ ಪರಿಮಳನೂ ಸಹ ಬರ್ತಿದೆ. ಇಲ್ಲಿಗೆ 2-3 ನಿಮಿಷ ಸಾಂಬಾರು ಕುದ್ರೆ ಸಾಕು, ಸಾಂಬಾರು ರೆಡಿಯಾಗುತ್ತೆ. ಈಗ ಇದಕ್ಕೆ ಸೈಡ್ ಡಿಶ್ ಆಗಿ ನಾನು ಚಿಲ್ಲಿನ ಫ್ರೈ ಮಾಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ಇಲ್ಲದೆ ಇರೋ ಹಸಿಮೆಣ್ಸಿನ್ಕಾಯಿ ಹಾಕಬೇಕು, ಖಾರ ಇದ್ದರೆ ತಿನ್ನೋಕ್ಕಾಗಲ್ಲ. ಇದನ್ನು ಉದ್ದಕ್ಕೆ ಸೀಳಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ವ, ಆ ರೀತಿಯಾಗಿ ಉದ್ದಕ್ಕೆ ಸೀಳ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಬನ್ನಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬರೋಣ.
ನಾನಿಲ್ಲಿ ಒಂದು ಪ್ಯಾನಿಗೆ 2 ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ. ಅದೇ ಆಯಿಲಿಗೆ ನಾನು ಉದ್ದಕ್ಕೆ ಸೀಳಿಟ್ಕೊಂಡಿರುವಂತಹ ಖಾರ ಇಲ್ಲದ ಹಸಿಮೆಣ್ಸಿನ್ಕಾಯಿನ ಎಣ್ಣೆಲೇ ಫ್ರೈ ಮಾಡ್ತಾ ಇದ್ದೀನಿ. ಇದು ಖಾರ ಇಲ್ಲದ ಹಸಿಮೆಣ್ಸಿನ್ಕಾಯಿ ಆದರೆ ತಿನ್ಬೋದು, ಅದೇ ಖಾರ ಇದ್ದರೆ ತಿನ್ನೋಕ್ಕಾಗಲ್ಲ. ಈ ಸಾಂಬಾರಿಗೆ ಹಸಿಮೆಣ್ಸಿನ್ಕಾಯಿ ಸೂಪರಾದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಇನ್ನೇನು ಇಳಿಸ್ತೀವಿ ಒಂದು ನಿಮಿಷ ಅನ್ಬೇಕಾದ್ರೆ ಉಪ್ಪನ್ನ ಹಾಕಿ ಫ್ರೈ ಮಾಡಬೇಕಾಗುತ್ತೆ. ಈ ಚಿಲ್ಲಿ ಈ ರೀತಿ ಫ್ರೈ ಆದಮೇಲೆ ಇದಕ್ಕೆ ಕಡಲೆ ಪುಡಿನ ಉದಿಸ್ಬೇಕಾಗುತ್ತೆ. ಉಪ್ಪು ನಾವು ಆಲ್ರೆಡಿ ಹಾಕಿದ್ದೀವಿ. ಕಡಲೆ ಪುಡಿ ಹಾಕಿಬಿಟ್ಟು ಸ್ವಲ್ಪ ಅಂದರೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬಿಟ್ಟು ಈ ರೀತಿ ಕಲಿಸ್ಬೇಕಾಗುತ್ತೆ.
ಮನೆ ಹಾಕತ್ತೆ.
ನೋಡಿ, ಕಡಲೆ ಪುಡಿ ಮತ್ತು ಸಾಂಬಾರು ಪುಡಿ ಚಿಲ್ಲಿಗೆ ಕ್ಲೀನಾಗೆ ಅಂಟಬೇಕು, ಅಷ್ಟು ರೀತಿ ಮಿಶ್ರಣ ಮಾಡಬೇಕಾಗುತ್ತೆ. ಈಗ ಇಲ್ಲಿಗೆ ಮಚ್ಚಪ್ಪು ಸಾಂಬಾರು ಮತ್ತು ಫ್ರೈ ಮಾಡಿದ ಹಸಿಮೆಣ್ಸಿನ್ಕಾಯಿ ರೆಡಿ. ಇದು ಮುದ್ದೆ ಮತ್ತು ಅನ್ನಕ್ಕೆ ತುಂಬಾ ಕಾಂಬಿನೇಷನ್ ಆಗಿದೆ friends. Thank you for watching to all my dear friends.